ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಪ್ರದೀಪ್, ಬೆಂಗಳೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ಚೌತಿ, ಉತ್ತರಾಷಾಢ ನಕ್ಷತ್ರ, 5/12/2024ನೇ ಗುರುವಾರ. ಮುಖ್ಯಾಂಶಗಳು. ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯಿಂದ ಕಾಡು ಪ್ರಾಣಿಗಳಿಂದ ರಕ್ಷಣೆ ಕೋರಿ ಮನವಿ ಸಲ್ಲಿಕೆ. ಸುದ್ದಿಯ ವಿವರ. ಮಲೆನಾಡು ಭಾಗದಲ್ಲಿ ಕಾಡು ಪ್ರಾಣಿ ಉಪಟಳ ಹೆಚ್ಚಿದ್ದು, ಆನೆಯಿಂದ ಇತ್ತೀಚೆಗೆ ಒಬ್ಬರ ಜೀವ ಪಡೆದಿದ್ದು, ಇದರೊಂದಿಗೆ ಬೆಳೆ ನಾಶ ಹೆಚ್ಚಾಗಿದ್ದು, ಅರಣ್ಯ ಇಲಾಖೆ ಕಾಡು ಪ್ರಾಣಿಗಳನ್ನು ನಿಯಂತ್ರಿಸಬೇಕು ಎಂದು ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷ ಅಂಬ್ಲೂರು ರಾಮಕೃಷ್ಣರಾವ್ ಹೇಳಿದರು. ಅರಣ್ಯ ಇಲಾಖೆಯಲ್ಲಿ ಬುಧವಾರ ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯಿಂದ ಕಾಡು ಪ್ರಾಣಿಗಳಿಂದ ರಕ್ಷಣೆ ಕೋರಿ ಮನವಿ ಸಲ್ಲಿಸಿ ಮಾತನಾಡಿದರು. ಸಮಿತಿಯ ಗೋಳ್ಗೋಡು ಚಂದ್ರಶೇಖರ್ ಮಾತನಾಡಿ, ರೈತರು ಹವಾಮಾನ ಬದಲಾವಣೆಯಿಂದ ಸಂಕಷ್ಟದಲ್ಲಿದ್ದು, ಇದರೊಂದಿಗೆ ಕಾಡು ಪ್ರಾಣಿ ಉಪಟಳ ಹೆಚ್ಚಿದೆ. ಮಂಗ, ನವಿಲು ಸಹ ರೈತರ ಬೆಳೆಯನ್ನು ಹಾಳು ಮಾಡುತ್ತಿದೆ. ಬೆಳೆ ಹಾನಿ ಸಂಭವಿಸಿದಾಗ ರೈತರಿಗೆ ಪರಿಹಾರವೂ ದೊರಕುತ್ತಿಲ್ಲ. ಸರ್ಕಾರ ಮಲೆನಾಡಿನಲ್ಲಿ ಕಾಡು ಪ್ರಾಣಿ ಹೆಚ್ಚುವಂತೆ ಮಾಡಿ ರೈತರೇ ಸ್ವಯಂ ಪ್ರೇರಿತರಾಗಿ ಜಮೀನು ಬಿಟ್ಟು ಹೋಗುವಂತೆ ಮಾಡುತ್ತಿದೆ. ಸರ್ಕಾರ ಮೊದಲು ಅನ್ನ ನೀಡುತ್ತಿರುವ ರೈತರ ರಕ್ಷಣೆ ಮಾಡಬೇಕು. ಕಾಡು ಪ್ರಾಣಿಗಳನ್ನು ಕಾಡಿನಲ್ಲಿ ಉಳಿಸುವ ಸೂಕ್ತ ಮಾರ್ಗ ಕಂಡುಹಿಡಿಯಬೇಕು ಎಂದರು. ಮನವಿ ಪತ್ರವನ್ನು ವಲಯಾರಣ್ಯಾಧಿಕಾರಿ ಮಧುಕರ್ ಅವರಿಗೆ ಸಲ್ಲಿಸಲಾಯಿತು. ಸಮಿತಿ ಸದಸ್ಯರಾದ ಶೃಂಗೇರಿ ಸುಬ್ಬಣ್ಣ, ಅಂಗುರುಡಿ ದಿನೇಶ್, ಕೆಟಿ ವೆಂಕಟೇಶ್, ಕೆಎಂ ಶ್ರೀನಿವಾಸ್, ಮಂಜುನಾಥ ನಾಯ್ಕ್, ನಾಗೇಶ್ ನಾಯ್ಕ್, ನಾಗೇಂದ್ರ, ಸುರೇಶ್ ಇದ್ದರು. ಡಿಸೆಂಬರ್ 15ರಂದು ತಾಲೂಕು ಕೃಷಿಕ ಸಮಾಜಕ್ಕೆ 15 ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆ ಆರಂಭಗೊಂಡಿದೆ. ಕೃಷಿ ಇಲಾಖೆಯಲ್ಲಿ ಚುನಾವಣಾಧಿಕಾರಿಯಾಗಿ ಲೋಲಾಕ್ಷಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ತಾಲೂಕಿನಲ್ಲಿ 271 ಸದಸ್ಯರಿದ್ದು, ನಾಮಪತ್ರ ಸಲ್ಲಿಕೆಗೆ ಡಿಸೆಂಬರ್ 6 ಕಡೆಯ ದಿನಾಂಕವಾಗಿದೆ. ನಾಮಪತ್ರ ಸಲ್ಲಿಸಿ ಮಾತನಾಡಿದ ಮಾಜಿ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ಕೆಎನ್ ಗೋಪಾಲ ಹೆಗ್ಡೆ, ಕಳೆದ 15 ವರ್ಷದಿಂದ ಸಮಾಜಕ್ಕೆ ಚುನಾವಣೆ ನಡೆಯದೆ ನಿಂತ ನೀರಾಗಿತ್ತು. ಇದುವರೆಗೂ ಒಮ್ಮತದ 15 ಅಭ್ಯರ್ಥಿಗಳು ನಿರ್ದೇಶಕರಾಗಿ ಆಯ್ಕೆಯಾಗುತ್ತಿದ್ದು, ರೈತರನ್ನು ಪ್ರತಿನಿಧಿಸುವ ಕೃಷಿಕ ಸಮಾಜದಲ್ಲಿ ರಾಜಕೀಯ ಹಸ್ತಕ್ಷೇಪವಿರಬಾರದು. ರೈತರ ಸಂಘಟನೆಯಾಗಿ ರೈತರ ಸಮಸ್ಯೆಯನ್ನು ಸರ್ಕಾರಕ್ಕೆ ತಲುಪಿಸುವ ಕರ್ತವ್ಯ ಸಮಾಜಕ್ಕಿದೆ ಎಂದರು. ಮಂಜುನಾಥ ನಾಯ್ಕ್, ಹೆಬ್ಗೆ ಕೃಷ್ಣಮೂರ್ತಿ, ಪುಟ್ಟಪ್ಪ ಹೆಗಡೆ, ರಾಮಚಂದ್ರರಾವ್, ಕೆಆರ್ ನಾಗೇಂದ್ರ, ಕಲ್ಕಟ್ಟೆ ರಮೇಶ್ ಮತ್ತಿತರರು ನಾಮಪತ್ರ ಸಲ್ಲಿಸಿದರು. ಬುಧವಾರ 15 ನಾಮಪತ್ರ ಸಲ್ಲಿಕೆಯಾಗಿದೆ. ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ 86 ವರ್ಷ ವಯಸ್ಸಿನ ಹೆಗ್ಗರಸು ಪುಟ್ಟಮ್ಮ ಸುಬ್ಬಣ್ಣಗೌಡ ಬುಧವಾರ ನಿಧನರಾದರು. ಇವರಿಗೆ ಮೂವರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ಜಾಹೀರಾತು. ಅದ್ವೈತ ಲ್ಯಾನ್ಸರ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಉದ್ಯೋಗಾವಕಾಶವಿದೆ ಶೃಂಗೇರಿ ಹಾಗೂ ಕೊಪ್ಪದಲ್ಲಿ. ಸಂಪರ್ಕಿಸಿ 9480476358.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.